Gubbi ಪಟ್ಟಣದ ಮುದಿಗೆರೆ ಗೇಟ್ ಬಳಿ ಇರುವ ಕಟ್ಟೆಯಲ್ಲಿ ಮೂವತ್ತೈದರಿಂದ ನಲವತ್ತು ವರ್ಷದ ವಯೋಮಾನದ ಶವ ಪತ್ತೆಯಾಗಿದ್ದು, ಮೃತದೇಹವು ಸಂಪೂರ್ಣ ಕೊಳೆತ ಸ್ಥಿತಿಯಲ್ಲಿ ಪತ್ತೆಯಾಗಿದೆ. ಸತ್ತಿರುವ ವ್ಯಕ್ತಿ ಮೂಲತಃ ಮಾದಾಪುರದ ರಾಕೇಶ್ ಎಂದು ಗುರುತಿಸಲಾಗಿದ್ದು, ಮುದಿಗೆರೆಯ ಸಂಬಂಧಿಕರ ಮನೆಗೆ ಬಂದಾಗ ಬಯಲು ಶೌಚಾಲಯಕ್ಕೆ ಹೋದಾಗ ಕಾಲು ಜಾರಿ ಕಟ್ಟೆಗೆ ಬಿದ್ದು ಈಜಲು ಬಾರದೆ ಮುಳುಗಿ ಪ್ರಾಣ ಕಳೆದುಕೊಂಡ ದುರ್ದೈವಿ. ಸುಮಾರು ಎರಡು ಮೂರು ದಿನಗಳ ನಂತರ ಶವ ಮೇಲೆ ಬಂದಿದ್ದು, ಶವವನ್ನ ನೋಡಿದ ಸ್ಥಳೀಯರು Gubbi ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ. ನಂತರ ಅಗ್ನಿಶಾಮಕ ಸಿಬ್ಬಂದಿ ಸಹಕಾರದಿಂದ ಶವವನ್ನ ಮೇಲೆತ್ತಿದ್ದು, ಈ ಪ್ರಕರಣ Gubbi ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ.
ಹ್ಞೂ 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 ಈಗ ಬಂತು ನೋಡಿ.
ಸುಮ್ ಬಂದವರು ಎಲ್ಲ ಹೊಸಬ್ರು ಮಾಡ್ತವ್ರೆ ಸ್ವಿಮ್ಮಿಂಗಿಂದು.
ಹಳಗ್ ಹಂಗೋಗ್ಬೇಡ.
ಓಹೋ ಹಣೆಯ.
ಅವ್ರು ಈಜಾಡ್ತಾರೆ ಬಿಡು, ಅವ್ರಿಗೆಲ್ಲ ಈಜಾಡಿದ ಅಪಾಯಿಂಟ್ ಆಗೋದು.
ಹ್ಞೂ.
ಹಂಗೋಗ್ಬೇಡ, ಹಿಂಗ್ ಬರ್ರಿ.
ಫುಲ್ಲು.